Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಎಪ್ಪತ್ಮೂರನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು U S ವಿಶ್ವೇಶ್ವರ ಭಟ್, ವ್ಯಾಖ್ಯಾನಕಾರರು ಮಹೇಶ್ವರ ಭಟ್ N.
ಸುಬಾಹುವಿನ ಮಗನಾದ ದಮನನು ರಾಮನ ಅಶ್ವಮೇಧ ಕುದುರೆಯನ್ನು ಕಟ್ಟಿಹಾಕುತ್ತಾನೆ. ಆ ವಿಷಯವನ್ನು ಪ್ರತಾಪಾಗ್ರನಿಗೆ ಅವನ ಆಳುಗಳು ಬಂದು ಹೇಳಿದಾಗ ಮುಂದಿನ ಕಥೆಯನ್ನು ಹೇಳುವ ನಡುವೆಯೇ ಮುದ್ದಣ ರಸವನ್ನು ತುಂಬಿಸುವ ದೃಷ್ಟಿಯಿಂದ ಮನೋರಮೆಯೊಡನೆ ಸಲ್ಲಾಪವನ್ನು ಆರಂಭ ಮಾಡಿ ಮಧ್ಯದಲ್ಲಿ ಮನೋರಮೆ ಮುದ್ದಣರ ಸಂಭಾಷಣೆ ಹೋಗುತ್ತಿರುವಾಗ ಮುದ್ದಣನಿಗೆ ಆಗುತ್ತದೆ, ಓಹೋ, ಕಥೆಯನ್ನು ಬಿಟ್ಟು ನಾವಷ್ಟು ತುಂಬಾ ಅಧಿಕ ಪ್ರಸಂಗ ಆಗಿ ಹೋಗುತ್ತದೋ ಎಂದು. ಆಗ ಆತನೇ ಮನೋರಮೆಯನ್ನು ತಡೆದು ನೇರವಾಗಿ ಅಶ್ವಮೇಧದ ಕಥೆಗೆ ಮತ್ತೆ ಬರುತ್ತಾರೆ. ಮುಂದೆ
ಆ ವೇಳೆಯುಳ್ ಶ್ರೀರಾಮನ ಕುದುರೆ ಬಲ್ಪಿನ ಪಗೆರಾಯಗುವರನುಳ್ ಬಂದಿವಟ್ಟುದೆಂದು ಚರರೆಂದ ನಿಟ್ಟುರದ ಕಕ್ಕಸದ ನುಡಿ ತನ್ನ ಕಿವಿ ಒಳಗಂ ಪುಗುತರ್ಪ ಮುನ್ನಮೇ. ಪ್ರತಾಪಾಗ್ರನೆಕ್ಕೆಕ್ಕೆ ಮಿಕ್ಕುವರ್ಪ ತೆಕ್ಕದೆಕ್ಕ ತುಳದ ರೋಸದೆ ನಾಡಿ ಕುಣಿವ ಕುಡುಮೀಸೆಯಂ ಪುರಿಗೈದ್ದು ಬೆಮರಿಡುವ ಕೆಕ್ಕೆಯಂ ಸಮರಿ ಕೆತ್ತುವ ಮುಯ್ಪನೊತ್ತಿ ಬಿಲ್ಗೆ ಜೇಯನೇರಿಸಿ ತಿರುವಾಗ್ಯ ಕಣೆಯಂ ಪೂಡಿ ತೇರನೇರಿ ನಾಲ್ವಗೆಯ ಪಡೆವೆರಸು ಕುದುರೆಗಳ ನಾವಂ ನಾವಂ ತೋರು ತೋರೆಂದು ಪಗೆಯೊಳೆತ್ತಿ ನಡೆದಂ.
ಆ ಸಂದರ್ಭದಲ್ಲಿ ಶ್ರೀರಾಮನ ಕುದುರೆ ಬಲಿಷ್ಠನಾದ ಸುಬಾಹುವಿನ ಮಗನಾದ ದಮನನ ಸೆರೆಗೊಂಡಿದೆ ಎಂದು ಚಾರಕರು ಹೇಳಿದ ಕಠೋರವಾದ ಕರ್ಕಶವಾದ ಮಾತು ತನ್ನ ಕಿವಿಯ ಒಳಗೆ ಹೋಗುವ ಮೊದಲೇ ಪ್ರತಾಪಾಗ್ರ್ಯನು ಮೇಲೆ ಮೇಲೆ ಮತ್ತೆ ಮತ್ತೆ ಮೀರಿ ಬರುವ ಕಳೆದು ಹೋಗದ ಅತ್ಯಧಿಕವಾದ ರೋಷದಿಂದ ಅಡಿ ಕುಣಿಯುವ ಕೊಂಕು ಮೀಸೆಯನ್ನು ಹುರಿಮಾಡಿ, ಬೆವರುವ ಕೆನ್ನೆಯನ್ನು ಸವರಿ, ನಡುಗುವ ಭುಜವನ್ನು ಒತ್ತಿ, ಬಿಲ್ಲಿಗೆ ಹಗ್ಗವನ್ನು ಏರಿಸಿ, ಹಗ್ಗದ ಮಧ್ಯಕ್ಕೆ ಬಾಣವನ್ನು ಹೂಡಿ, ರಥವನ್ನು ಏರಿ ಚತುರಂಗ ಸೈನ್ಯ ಸಮೇತನಾಗಿ ಕುದುರೆ ಕಳ್ಳನು ಯಾರು ಯಾರು, ತೋರಿಸು ತೋರಿಸು ಎಂದು ವೈರಿಯನ್ನು ಆಕ್ರಮಿಸಿ ನಡೆದನು ಎಂಬ ವೀರಸದದ ಈ ಪ್ರಸಂಗವನ್ನು ನಮ್ಮ ಈಗಿನ ಯಕ್ಷಗಾನದ ಶೈಲಿಯಲ್ಲಿ ಮುದ್ದಣ ಬಹಳ ಸುಂದರವಾಗಿ ಇಲ್ಲಿ ಚಿತ್ರಿಸಿದ್ದನ್ನು ನಾವು ಕಾಣಬಹುದಾಗಿದೆ. ಮುಂದೆ
ಇತ್ತಲ್ ದಮನಂ ಪೊಣರ್ಕೆಗೆಂದು ಬರ್ಪರಿಸೇನೆಯಂ ಕಂಡು ತನ್ನ ಮೈಗಾವಲ ಕಿರುವೆಡೆಗೆ ಕೈವೀಸಿ ಚೂಣಿಯೊಳೆ ನಿಂದು ತಾಗಿದಂ. ಆ ಒಳ್ತಿಂಗೆ ಮಾರಾಂತರಿರಾಯಗುವರನಂ ತೂಳ್ದು ಬಾರಿಸುವ ಪರ್ಪರಿಕೆಯ ಸೂರುಳೊಂದು ಬಲ್ಲಾಳ್ತನದ ಗಂಡ ಗರ್ವದಿಂ ತೇರಂ ನುಂಕುತು ತೇರಂ ನುಂಕುತು.
ಇತ್ತ ದಮನನು ಹೋರಾಟಕ್ಕೆಂದು ಬರುವ ಶತ್ರು ಸೈನ್ಯವನ್ನು ಕಂಡು ತನ್ನ ಅಂಗರಕ್ಷಣೆಯ ಚಿಕ್ಕ ಸೈನ್ಯಕ್ಕೆ ಅಪ್ಪಣೆ ಕೊಟ್ಟು ಸೇನೆಯ ಮುಂಗಡೆಯಲ್ಲಿಯೇ ತಾನು ನಿಂತುಕೊಂಡು ಆ ಹೊತ್ತಿಗೆ ಎದುರು ನಿಂತ ಶತ್ರು ರಾಜಕುಮಾರನನ್ನು ಓಡಿಸಿ ನಿವಾರಿಸುವ ಕರ್ಕಶತೆಯ ಪಂಥದ ಒಂದು ಮಹಾಪರಾಕ್ರಮದ ದೊಡ್ಡ ಸೊಕ್ಕಿನಿಂದ ರಥವನ್ನು ಮುಂದುವರಿಸುತ್ತಾ
ಕಾರ ಕರ್ಮುಗಿಲೊಡ್ಡ ನಲ್ಕೆಡ್ಡ ಮೆಸೆವ ಪೇರಾನಗಳ ಘಟೆಯಂ ನೋಳಿಸುತುಂ. ಪೇರುರ್ಬಿನ ಕಡಲ ನಡುವಿನೊಳಡಿಗಡಿಗೆ ಗುಡಿಗಟ್ಟಿ ಮಡಿ ಮಡಿವ ನಿಡುದೆರೆಯ ಲೀಲೆಗೆ ಪಡಿವರ್ಪೊಂದು ಗತಿಯ ಕುದುರೆಗಳ ತಟ್ಟನಣೆದೊತ್ತುತುಂ.
ಮಳೆಗಾಲದ ಕರಿಯ ಮೋಡದಂತೆ ಶೋಭಿಸುವ ದೊಡ್ಡ ಆನೆಗಳ ಹಿಂಡನ್ನು ಮುಂದೆ ನಡೆಸುತ್ತಲೂ ದೊಡ್ಡ ಭರತದ ಸಮುದ್ರ ಮಧ್ಯದಲ್ಲಿ ಅಡಿಗಡಿಗೆ ಒತ್ತಿಕೊಂಡು ಹೊರಳುವ ದೀರ್ಘ ತರಂಗದ ಲೀಲೆಗೆ ಸಮಾನವಾದ ಒಂದು ನಡೆಯ ಕುದುರೆಗಳ ಸೈನ್ಯವನ್ನು ಹೊಡೆದು ಮುಂದುವರಿಸುತ್ತಾ ಎಂದು ಹೇಳುವ ಮೂಲಕ ಕಡಲ ತಡಿಯ ಈ ನಮ್ಮ ಜಿಲ್ಲೆಯ ಮಳೆಗಾಲದ ಕಪ್ಪು ಮೋಡಗಳ ಸಾಲುಗಳನ್ನು ಆ ಸಮಯದಲ್ಲಿ ಸಮುದ್ರದಲ್ಲಿ ಏಳುವ ದೊಡ್ಡ ತೊರೆಗಳಂತೆ ಕಾಣುವ ಕುದುರೆಗಳ ಸೈನ್ಯವನ್ನು ಮುದ್ದಣ ಇಲ್ಲಿ ಸಂದರ್ಭೋಚಿತವಾಗಿ ವರ್ಣಿಸಿದ ಅವನ ವೀರರಸವನ್ನು ನಾವು ಇಲ್ಲಿಯೂ ಗಮನಿಸಬಹುದು. ಮುಂದೆ
ಮಾರಿಯ ಮಸಣಿಯ ಚೂಳಿಯಂ ಪಿಡಿದು ಜಡಿವ ಜವಹುರಮಂ ತಗುಳ್ಚಿ ತಾಮೊಕ್ಕಲಿಕ್ಕುವ ಬೋಳೆಯರ್ಗೆ ಅಗರ್ವ ನಗರುವಿಸುವ ಸೆರಗಂ ಬೆರಗಂ ಪಾರದ ಬಲ್ಗೈ ಬಂಟರ ಪೆರ್ವಡೆಯಂ ಜರುವಿ ಕೆತ್ತಿಸುತುಂ ತಾಂ ನಾಯಕನಾಗೆ ಪ್ರತಾಪಾಗ್ರ್ಯಂ ಮಾರ್ಮಲೆದು ದಮನನಂ ತಡೆದೊಡ್ಡಿ ನಿಲ್ತಂ.
ದಮನನಂ ತಡೆದೊಡ್ಡಿ ನಿಲ್ತಂ.
ಸ್ಮಶಾನದ ಮಾರಿಯ ಜುಟ್ಟು ಹಿಡಿದು ಹೆದರಿಸುವ, ಯಮನ ಪಟ್ಟಣಕ್ಕೆ ನುಗ್ಗಿ ಧ್ವಂಸ ಮಾಡುವ ದೇವತೆಗಳಿಗೆ ಭೀತಿಯನ್ನು ಹೆಚ್ಚಿಸುವ, ಭಯವನ್ನು ವಿಸ್ಮಯವನ್ನು ಕಾಣದ ಮಹಾಪಟುಭಟರ ದೊಡ್ಡ ಸೈನ್ಯವನ್ನು ಅಬ್ಬರಿಸಿ ನಡುಗಿಸುತ್ತಲೂ ತಾನು ಸೈನ್ಯಕ್ಕೆ ಮುಂದಾಳಾಗಿ ಪ್ರತಾಪಾಗ್ರ್ಯನು ಮಾರು ಮಲೆದು ದಮನನ್ನು ತಡೆದು ಎದುರಿಸಿ ನಿಂತನು. ಮುಂದೆ
ಇಂತುರುಬಿ ಬಂದುಂ ನಿಂದುಂ ಮುಂದುಂ ಪಿಂದುಂ ಸಂಧಿಸಿದ ಬಂದಿಗಾರರ ಗೊಂದಣಮಂ ನಂದಿ ಪೊಂದು ಕುಂದದ ಗರಗರಿಕೆಯ ಕೇದುಗಾರತನದ ಬಲ್ಮೆಯೊಳೆ ಮಾರೊಡ್ಡಿ ಮನೆಗಾಂತ ದಮನನು ಇದಿರ್ಚಿ ಕೋಲಸರಿಯಂ ಕರೆಯುತೆ ಕರೆಯುತೇ.
ಹೀಗೆ ಮುತ್ತಿ ಬಂದು ನಿಂತು ಮುಂದೂ ಹಿಂದೂ ಕೂಡಿದ ಸೂರ್ಯಗಾರರ ಹಿಂಡನ್ನು ನಾಶಪಡಿಸುವ ಕುಂದದ ಸೊಗಸಿನ ಶಸ್ತ್ರವಿದ್ಯಾ ಪಾಂಡಿತ್ಯದ ಒಂದು ಸಾಮರ್ಥ್ಯದಿಂದ ಎದುರೊಡ್ಡಿ ಯುದ್ಧಕ್ಕೆ ನಿಂತ ದಮನನನ್ನು ಎದುರಿಸಿ ಬಾಣದ ಮಳೆಯನ್ನು ಸುರಿಸುತ್ತಾ ಎಂಬ ಈ ಸಂದರ್ಭದಲ್ಲಿ ಒಳ್ಳೆಯ ಶಬ್ದದ ಆಡಂಬರವನ್ನು ಮುದ್ದಣ ಪೋಣಿಸಿ ಆ ಯುದ್ಧದ ವೀರರಸವನ್ನು ಮುಂದಿಡುವಲ್ಲಿ ಶಬ್ದಗಳ ಒಳ್ಳೆಯ ಆಟವನ್ನು ಆಡಿದುದನ್ನು ನಾವಿಲ್ಲಿ ಮತ್ತೆ ಮತ್ತೆ ಗಮನಿಸಬೇಕು. ಮುಂದೆ ದಮನನ್ನು ಕುರಿತು,
ಎಲೆ ಪಸುಳೆ ನಿನಗಿಂತೇಂ ಹರಣಂ ತಿಣ್ಣಮಾಯ್ತೆ ನಿರ್ನೆರಮೆನ್ನೀ ಕೂರಂಬುಗಳ್ಗೆ ತಲೆಯಂ ಮಾರುಗೊಟ್ಟು ಸಾಯಲ್ ಬಗೆವಾ. ಇಸ್ಸಿ ಇಸ್ಸಿ ನೀಂ ತರಳಂ ಪೊಡರ್ಕೆಯಾಗದು ಅಂತಿರ್ಪಿನಂ ದೇವರ್ಕಳಿಂ ನಿಚ್ಚಂ ನುತಿಗೊಳ್ವ ಪೆರ್ಮೆಗೊಡೆಯನಪ್ಪ ರಾಮನ ಹಯಮಂ ಬಿಟ್ಟು ಕಾಣ್ಕೆಯಂ ಕೊಟ್ಟು ಪುದುವಾಳ್ ಎಂದು ಕೇಳಿಸಿದಂ.
ಎಲೆ ಹಸುಳೆ, ನಿನಗೇನು ಜೀವಭಾರವಾಗಿದೆಯೇ? ವ್ಯರ್ಥವಾಗಿ ನನ್ನ ಈ ಹರಿತವಾದ ಬಾಣಗಳಿಗೆ ತಲೆಯನ್ನು ಮಾರಿ ಸಾಯಲು ಎಣಿಸಿದೆಯಾ? ಛೀ, ನೀನು ತರಳ, ಯುದ್ಧ ಸಲ್ಲದು. ಹಾಗಿರುತ್ತಾ ದೇವರ್ಕಳಿಂದ ನಿತ್ಯವೂ ಹೊಗಳಿಸಿಕೊಳ್ಳುವ ಹಿರಿಮೆಗೆ ಒಡೆಯನಾದ ರಾಮನ ಕುದುರೆಯನ್ನು ಬಿಟ್ಟು ಕಾಣಿಕೆಯನ್ನು ಕೊಟ್ಟು ಕ್ಷೇಮದಿಂದ ಬದುಕಿಕೋ. ನಿನಗೆ ಈ ಯುದ್ಧ ಬೇಡ, ನಿನ್ನ ವಯಸ್ಸಿಗೆ ಯುದ್ಧ ಸಲ್ಲದು ಎಂದು ಆ ಬಾಲಕನಾದ ದಮನನಿಗೆ ಪ್ರತಾಪಾಗ್ಯನು ಬುದ್ಧಿ ಹೇಳುತ್ತಾನೆ. ಮುಂದೆ
ಆನುಡಿಗೆ ಕಡಂಗಿ ದಮನಂ ಕೇಳ್ ಕೇಳ್ ಹರಣಂ ತಿಣ್ಣಮಾದರ್ಗೆ ದಾವುಂ ಪಾವುಂ ನೀರೊಂದು ಟಾವುಂ ಪೊತ್ತುವ ಕಿಚ್ಚಿನ ಬೇವು ಮೊಳವು ಸಂಗರದೊಂದು ದಂದುಗ ಮೇಕೆ ನಾಲಗೆ ನಿಡಿದಾದರ್ಗೆ ಕೂರ್ವಾಳುಂ ಕೋಲು ಮೀಗಳೇ ಸಾಧ್ಯಂ. ಅಂತದು ಕಾರಣಂ ಸಲ್ಲದ ನಿನ್ನಂಕದ ಬಿಂಕದ ಮೈಸಾಸದ ಸಡಗರದ ಬಿಡುನುಡಿಯ ಚೊಕ್ಕಳಿಕೆಯಂ ಒಲ್ಲದೆ ನಿಲ್ಲದೆ ಮರಲ್ಲುವುದೆಂದಂ.
ಪ್ರತಾಪಾಗ್ಯನ ಮಾತಿಗೆ ಉತ್ಸಾಹ ತಾಳಿದ ದಮನನು, ಕೇಳು ಕೇಳು, ಜೀವಭಾರವಾದವರಿಗೆ ಹಗ್ಗ ಹಾವು ನೀರಿನ ಒಂದು ಸ್ಥಳ ಉರಿಯುವ ಬೆಂಕಿಯ ಬೇಗೆ ಇದೆ. ಯುದ್ಧದೊಂದು ಕಷ್ಟವೇಕೆ? ನಾಲಗೆ ಉದ್ದವಾದವರಿಗೆ ಹರಿತವಾದ ಖಡ್ಗವೂ ಬಾಣವೂ ಈಗಲೇ ದೊರೆಯಬಹುದು. ಆದ ಕಾರಣ ಯೋಗ್ಯವಲ್ಲದ ನಿನ್ನ ಯುದ್ಧ ಸೊಕ್ಕಿನ ಮೇಯ ಸಾಹಸದ ಸಂಭ್ರಮದ ಕೆಟ್ಟ ಮಾತುಗಳ ಚೆಲುವನ್ನು ಒಲ್ಲದೆ ನಿಲ್ಲದೆ ಮರಳು ಎಂದನು. ಇಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ ಜೀವ ಹೆಚ್ಚಾದವರು. ಯುದ್ಧಕ್ಕೆ ಯಾಕೆ ಬರ್ತಾರೆ? ಅವರಿಗೆ ಹಗ್ಗ ತೆಕ್ಕೊಂಡೋ ನೀರಿಗೆ ಹಾರಿಯೋ ಬೆಂಕಿಗೆ ಹಾರಿಯೋ ಸಾಯುವುದಲ್ಲ ಎಂದು ದಮನನು ಪ್ರತಾಪಾಗ್ರನಿಗೆ ಚೆನ್ನಾಗಿಯೇ ಉತ್ತರ ಕೊಡ್ತಾನೆ. ಮಾತ್ರವಲ್ಲ, ನೀನು ಸೊಕ್ಕಿನಿಂದ ನಾಲಗೆ ಉಂಟೆಂದು ಉದ್ದವಾಗಿ ಮಾತನಾಡಿದರೆ ತನ್ನ ಕೈಯಲ್ಲಿ ಹರಿತವಾದ ಖಡ್ಗವಿದೆ, ಅದರಿಂದಲೇ ನಿನಗೆ ಉತ್ತರ ಕೊಡುತ್ತೇನೆ ಎಂದು ದಮನನು ಹೇಳುವಂತಹ ಒಂದು ವೀರ ಸಂದರ್ಭ ಇಲ್ಲಿ ವರ್ಣಿತವಾಗಿದೆ. ಮುಂದೆ
ಇಂತಾಡಿದ ದಮನನಂ ಪೊಸಮಸೆಯ ಕೂರ್ಗಣೆಗಳನಿಸುತುಂ ಎಲೆ ಕುದುರೆಗಳ್ಳ ಎಲೆ ಕೂಳ ನೀಂ ಬಾಲನೆಂದಿಂತು ನಯಂಬೇಳ್ದೊಡಂ ಬಳ್ಕದೆ ಅಳ್ಕದೆ ಮಾರಾಂತದಿರ್ಚಿ ಸಾವ ನಿನ್ನೀನೊಸಲಕ್ಕರದೋದಿಂಗೆ ಏನೆಂಬೆನೋ ಎಲೆ ಎಲೆ ಕುದುರೆಗಳ್ಳ ಪುಣ್ಯಮೂರ್ತಿ ರಾಘವನ ಜನ್ನಕ್ಕೆಡರಂ ತರ್ಪೊಂದು ಸೆಡಕಿಂ ದುಡುಕಿಂ ಪೋಪಹಯಮಂ ಬಂದಿಗೊಂಡೊಂದಳಿಗೆ ಇಮ್ಮೆಯೇ ಸಿಂದಿದುದಕ್ಕುಂ ತಪ್ಪೇಂ ತಪ್ಪೇಂ ಎಂದಾಡಿದಂ.
ಹೀಗೆಂದ ದಮನನ್ನು ಹೊಸತಾಗಿ ಹರಿತಗೊಳಿಸಿದ ತೀಕ್ಷ್ಣ ಶರಗಳಿಂದ ಚುಚ್ಚುತ್ತ, ಏ ಕುದುರೆಗಳ ಅಯೋಗ್ಯ, ನೀನು ಬಾಲನೆಂದು ಹೀಗೆ ನೀತಿ ಹೇಳಿದರೂ ಬಾಗದೆ ಬೆದರದೆ ಎದುರು ನಿಂತು ವಿರೋಧಿಸಿ ಸಾಯುವ ನಿನ್ನ ಹಣೆಬರಹಕ್ಕೆ ಏನೆಂದು ಹೇಳಲಿ? ಪುಣ್ಯಮೂರ್ತಿ ಶ್ರೀರಾಮನ ಯಜ್ಞಕ್ಕೆ ವಿಘ್ನವನ್ನು ತರುವ ಒಂದು ಸೊಕ್ಕಿನಿಂದಲೂ ಸಾಹಸದಿಂದಲೂ ಹೋಗುವ ಕುದುರೆಯನ್ನು ಸೆರೆ ಹಿಡಿದ ಒಂದು ಹೀನ ಕಾರ್ಯವೇ ವರಸಿರಬೇಕು, ತಪ್ಪೇನು ಎಂದು ಹೇಳಿದನು. ಆಗ ಕೋಪಾಟೋಪದಿಂದ ದಮನನು ಹೇಳುತ್ತಾನೆ,
ಆಗಳ್ ಕೋಪಾಟೋಪದಿಂ ದಮನಂ ತೆಗೆ ತೆಗೆ ನಿನ್ನ ರಾಘವನಂ ಹಯಮಂ ಗಂಡುಗಲಿತನದಿಂ ರಾಯಗುವರನೆಂ ನಿನ್ನ ಬನ್ನದ ಜನ್ನದ ತುರಂಗಮಂ ಕಟ್ಟಿದೆಂ ನೀಂ ಕಲಿಯಾಗೆ ಕಾದಿ ಎನ್ನಂ ಸಮಂತು ಹಯಮಂ ಗೆಲ್ವುದು ಕೊಳ್ಳುವುದು ಎಂದಂ.
ಕೋಪದಿಂದ ಬಿಡು ಬಿಡು, ನಿನ್ನ ಆ ರಾಮನನ್ನು ಕುದುರೆಯನ್ನು ಪರಾಕ್ರಮದಿಂದ ರಾಜಕುಮಾರನಾಗಿರುವ ನಾನು ನಿನ್ನ ಕಷ್ಟದ ಯಜ್ಞದ ಕುದುರೆಯನ್ನು ಕಟ್ಟಿದೆ. ನೀನು ವೀರನಾದರೆ ಹೋರಾಡಿ ನನ್ನನ್ನು ಗೆದ್ದು ಕುದುರೆಯನ್ನು ಬಿಡಿಸಿಕೋ ಎಂದನು. ಅದಕ್ಕೆ ಪ್ರತಾಪಾಗ್ರ್ಯನು,
ಬಿಟ್ಟ ಕುದುರೆಯಂ ಬಿಟ್ಟಿರ್ಪರೆ ಬೀರರ್ ಇದೆ ಇದೆ ಪೊಂಗರಿಯ ಕೋಲ್ ಕಟ್ಟಿ ಬಿಡದರೆರ್ದೆಯ ಎಲ್ಗಳಂ ಪುಡಿಗುಟ್ಟಿ ನೆಟ್ಟನೆ ಹಯಮಂ ಮರಲ್ ಚಲ್ಕೆಂದು ಪೂಂಡು ಪೂಡಿದೆಂ.
ಯಜ್ಞಕ್ಕಾಗಿ ಪೂಜಿಸಿ ಬಿಟ್ಟ ಕುದುರೆಯನ್ನು ಬೆಂಗಾಲಿಗಳಾದ ನಾವು ಬಿಟ್ಟಿರುತ್ತೇವೆ. ಇದೋ ಇದೋ ಸ್ವರ್ಣ ಪುಂಖದ ಬಾಣವು ಕಟ್ಟಿಬಿಡದವರ ಎದೆಯ ಎಲುಬುಗಳನ್ನು ಹುಡಿಗುಟ್ಟಿ ಕೂಡಲೇ ಕುದುರೆಯನ್ನು ಮರಳಿಸುವುದಕ್ಕಾಗಿ ಪಂಥದಿಂದ ಹೂಡಿದ್ದೇನೆ ಎಂದನು. ಆಗ ರಾಜಕುಮಾರ,
ಅಂತಿರಂತು ಮರಲ್ ಚಲ್ಕೆಂದು ಬರ್ಪ ಪಗೆಯನ್ ಎಳ್ ಬಟ್ಟಲ್ಕೆಂದು ಬೀರ ಸಿರಿಯೆತ್ತಿದ ನೆತ್ತರುಂಡ ಕೆಂಗಣೆಯ ನೋಡಿದೆಯೇ.
ಹಾಗಿದ್ದರೆ ಆ ರೀತಿ ಮರಳಿಸುವುದಕ್ಕಾಗಿ ಬರುವ ವೈರಿಯನ್ನು ಓಡಿಸುವುದಕ್ಕಾಗಿ ವೀರಶ್ರೀಯುಳ್ಳ ಎತ್ತಿ ಹಿಡಿದ ರಕ್ತಪಾನ ಮಾಡಿದ ಕೆಂಪಾದ ಬಾಣವನ್ನು ನೋಡಿದ ಏನು ಎಂದು ತನ್ನ ಪರಾಕ್ರಮವನ್ನು ದಮನನು ಪ್ರತಾಪಾಗ್ರನಿಗೆ ಎತ್ತಿ ತೋರಿಸುತ್ತಾನೆ.
kavyayana ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು U S ವಿಶ್ವೇಶ್ವರ ಭಟ್, ವ್ಯಾಖ್ಯಾನಕಾರರು ಮಹೇಶ್ವರ ಭಟ್ N. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.